ಹಾಯ್ ಫ್ರೆಂಡ್ಸ್, ಇವತ್ತು ನಾನು ರಾಗಿ ದೋಸೆ ರೆಸಿಪಿ ಮಾಡತ್ತೀನಿ ರೀ. ಈ ರಾಗಿ ಹಿಟ್ಟಿನಿಂದ ಕ್ರಿಸ್ಪಿ ಆಗಿರುವಂಥ ರಾಗಿ ದೋಸೆ ಕೂಡ ರೆಡಿ ಆಗ್ತಾವ್ರಿ. ಹಾಗೆ ಸ್ಪಂಜಿ ಆಗಿರುವಂಥ ಇಡ್ಲಿ ಕೂಡ ರೆಡಿ ಆಗ್ತಾವ ನೋಡ್ರಿ. ಈ ಒಂದು ಹಿಟ್ಟಿನಿಂದ ಇಡ್ಲಿನೂ ಮಾಡ್ಬೋದ್ರಿ ನಾವು, ಮತ್ತು ದೋಸೆ ಕೂಡ ಮಾಡ್ಬೋದ್ರಿ. ಮತ್ತು ಮಕ್ಳಿಗೆ ಹೆಲ್ದಿ ಆಗಿರುವಂಥ ಫುಡ್ ಕೂಡ ಕೊಟ್ಟಂಗೆ ಆಗತ್ರಿ. ಮೊದಲು ಅದಕ್ಕೆ ಏನೇನು ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಇಲ್ಲಿ 2 ಗ್ಲಾಸ್ ಆಗೋಷ್ಟು ರಾಗಿ ತೊಗೊಂಡೀನಿ, ಒಂದು ಗ್ಲಾಸ್ ಆಗೋಷ್ಟು ರೇಷನ್ ಅಕ್ಕಿ ತೊಗೊಂಡೀನಿ, ಅರ್ಧ ಗ್ಲಾಸ್ ಆಗೋಷ್ಟು ಉದ್ದಿನ ಬೇಳೆ ಹಾಕೊಂಡೀನಿ, 1 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕೊಂಡೀನಿ. ಇದನ್ನ ನೀರು ಹಾಕಿ ತೊಳಿಬೇಕ್ರಿ ಸ್ವಚ್ಛಾಗಿ, ಯಾಕಂದ್ರೆ ಸ್ವಲ್ಪ ಧೂಳು ಅದು ಇರ್ತೈತಲ್ರಿ, ಹಂಗಂತೇಳಿ ಸ್ವಚ್ಛ ತೊಳೆದು ಆಮೇಲೆ ಇನ್ನು ನೀರು ಹಾಕಿ ನೆನ್ಸಿಡ್ಬೇಕು ನೋಡ್ರಿ. ಇದನ್ನು ಏನಿಲ್ಲ ಅಂದರೂ ಒಂದು 6ರಿಂದ 7 ಅವರ್ ನೆನ್ಸಿಡ್ಬೇಕ್ರಿ ಇದನ್ನು. ಅದ್ರ ಜೊತೆ ನಾ ಹಾಗೆ ಅರ್ಧ ಗ್ಲಾಸ್ ಆಗೋಷ್ಟು ಅವಲಕ್ಕಿ ಕೂಡ ನೆನ್ಸಿಡತ್ತೀನಿ ನೋಡ್ರಿ. ಅದ್ರ ಜೊತೆನೆ ನೆನ್ಸಿಡ್ಬೇಕ್ರಿ ಇದನ್ನು. ಅದನ್ನು ಸೇಮ್ ರೀ, ಒಂದು 6ರಿಂದ 7 ತಾಸು ನೆಂದಿಡ್ಬೇಕ್ರಿ ಅದನ್ನು. ಈಗ ನೆನ್ಸಿಡುಮಂತ್ರಿ. ಈಗ ನೋಡ್ರಿ ನೆಂದೈತಿ ನೋಡ್ರಿ, ಅವಲಕ್ಕಿ ಕೂಡ ನೆಂದೈತ್ರಿ. ಹಾಗೆ ರಾಗಿ ಮತ್ತು ಅದ್ರೊಳಗೆ ಹಾಕಿವಲ್ರಿ ಅಕ್ಕಿ ಅದು, ಅವು ಕೂಡ ನೆಂದವು ನೋಡ್ರಿ. ಈಗ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಮಂತ್ರಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಈಗ ನಾವು ದೋಸೆ ಹಿಟ್ಟಿಗೆ ಹೆಂಗೆ ರುಬ್ತೇವಲ್ರಿ ಅದೇ ಥರ ಸಣ್ಣಗೆ ರುಬ್ಕೋಬೇಕು ನೋಡ್ರಿ ಇದನ್ನು. ಈಗ ನಾ ರುಬ್ಕೋತೀನಿ ನೋಡ್ರಿ. ಈಗ ನೋಡ್ರಿ ರುಬ್ಕೊಳ್ಳೋದ್ನು ಆಗೈತ್ರಿ ನೋಡ್ರಿ. ಈ ಥರ ಹಿಟ್ಟಿರ್ಬೇಕ್ರಿ ಇದನ್ನು. ಜಾಸ್ತಿ ನೀರು ಹಾಕಿ ರುಬ್ಬಕ್ಕೆ ಹೋಗ್ಬಾರ್ದ್ರಿ. ಈಗ ಒಂದು ಬೋಗಣಿ ಒಳಗೆ ತೆಗ್ದಿಟ್ಕೊಳ್ಳೋಮಂತ್ರಿ. ಅದೇ ರೀತಿ ನಾವು ಅವಲಕ್ಕಿ ಸ್ವಲ್ಪ ಮತ್ತು ರಾಗಿ ಐತಲ್ರಿ, ಇನ್ನ ಸ್ವಲ್ಪ ಉಳ್ದೈತಲ್ರಿ, ಅದು ಕೂಡ ಹಾಕಿ ನೀಟಾಗಿ ರುಬ್ಕೊಂಡೇವು ನೋಡ್ರಿ. ಈ ಥರ ಗಟ್ಟಿನೇ ರುಬ್ಬೇಕ್ರಿ. ನೀರು ಹಾಕಿ ರುಬ್ಬೋದ್ರಿಂದ ಹಿಟ್ಟು ಉಬ್ಬಿ ಬರಲ್ರಿ, ಹಂಗಂತ ಹೇಳಿ ಗಟ್ಟಿನೇ ರುಬ್ಕೋರಿ. ಈಗ ನೆನ್ಸಿಡುಮಂತ್ರಿ. ಓವರ್ ನೈಟ್ ನೆನ್ಸಿಡ್ಬೇಕ್ರಿ ಇದನ್ನು. ಈಗ ನೋಡ್ರಿ ಬೆಳಿಗ್ಗೆ ಯಾವ ರೀತಿ ಉಬ್ಬಿ ಬಂದೈತ್ರಿ ಹಿಟ್ಟು. ಈಗ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಆ ಕಡೆ ನಾ ತೆವಿ ಕೂಡ ಕಾಯ್ಸಕ್ಕೆ ಇಟ್ಕೊಂಡಿನಿ ನೋಡ್ರಿ. ಇಲ್ಲಿ ಸ್ವಲ್ಪ ತೆಂಗಿನಕಾಯನ ನೀರು ಸಿಡಿಸಿ ಆಮೇಲೆ ದೋಸೆ ಹಾಕ್ಕೋಬೇಕು ನೋಡ್ರಿ. ಇದು ದೋಸೆ ಐತಲ್ರಿ, ಒಟ್ಟ ತೆವಿಗೆ ಅಂಟಂಗಿಲ್ರಿ, ಮತ್ತು ಟೇಸ್ಟ್ ಕೂಡ ಇದ್ರ ಸೂಪರಾಗಿ ಇರ್ತೈತಿ ನೋಡ್ರಿ. ನೋಡ್ರಿ ಇದು ಜಲ್ದಿ ಬೇಯಂಗಿಲ್ರಿ, ಹಂಗಂತೇಳಿ ತಿರುವಿ ಹಾಕಿ ತಿರುವಿ ಹಾಕಿ ಕೆಂಪಾಗುತನ ಇದನ್ನ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಮಸ್ತಾಗಿ ರೆಡಿ ಐತ್ರಿ ರಾಗಿ ದೋಸೆ. ಕಲರ್ ಕೂಡ ಮಸ್ತಾಗಿ ಬಂದೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ.